ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಏನು
ಅದು ಮೆರವಣಿಗೆಯಲ್ಲಿ ಅದು ಆಗಿಲ್ಲ. ಅದು ಈ ಕಡೆ ಸೇಲ್ ಹಾಸ್ಪಿಟಲ್ ಆದರೆ ಅದು ಆಗಿದೆ. ನಾವು ಸ್ವಲ್ಪ ವಿಚಾರ ಮಾಡಿದ್ವಿ. ಅವರು ಮೆರವಣಿಗೆಯಲ್ಲಿ ಸ್ವಲ್ಪ ಜಗಳ ಆಗಿದೆ. ಆ ಟೈಮಲ್ಲಿ ನಮ್ಮ ಪೊಲೀಸರು ಇದ್ದರು ಮತ್ತು ಇಬ್ಬರು ಪಾರ್ಟಿಗೆ ಬಿಡಿಸಿ ಮತ್ತು ಬೇರೆ ಕಡೆಗೆ ಕಳಿಸಿದ್ರು. ಸೊ ಅಲ್ಲಿಂದ ಮತ್ತೆ ಪೊಸಿಷನ್ ಬಿಟ್ಟು ಮತ್ತೆ ಬೇರೆ ಕಡೆಗೆ ಬಂದಿದ್ರು. ಸೊ ಈ ಥರ ಅಟ್ಯಾಕ್ ಆಗಿದೆ. ಮತ್ತು ನಮ್ಮ ಮಾಹಿತಿ ಪ್ರಕಾರ ಕೂಡ ಬಹುಶಃ ಮುಂಚೆ ಯಾರೊಬ್ಬ ವಿಕ್ಟಿಮ್ ಮತ್ತು ಇನ್ನೊಬ್ಬ ಅಕ್ಯೂಸ್ಡ್ ಜೊತೆಗೆ ಯಾವುದು ಹಳೆ ದ್ವೇಷ ಇದೆಯಂತೆ. ಅದು ಮುಂಚೆ ಯಾವುದು 6-7 ಮಂತ್ಸ್ ಮುಂಚೆ ಯಾವುದು ಜಗಳ ಆಗಿರುತ್ತೆ ಮೊದಲು. ಸೊ ಇವತ್ತು ಕೂಡ ಅದಕ್ಕೋಸ್ಕರ ಬಹುಶಃ ಆಗಿರ್ಬೋದು. ಅದು ನಾವು ಇನ್ನೂ ತನಿಖೆ ಮಾಡ್ತಾ ಇದ್ವಿ.
ಒಬ್ಬರೇ ಅಥವಾ ಏನು ಒಂದು ಗ್ಯಾಂಗ್ ಕಟ್ಕೊಂಡ್ ಬಂದು ಹೊಡೆದು ಈ ಥರ ಮೂರ್ ಜನರಿಗೆ ಆಗಿದೆಯಲ್ಲ, ಹಂಗಾಗಿ.
ಹಾಂ, ಅದು ಅಂದರೆ ಅವರು ಎಲ್ಲ ಫ್ರೆಂಡ್ಸ್ ಇದೆಯಲ್ಲ, ಅಂದರೆ ಗ್ಯಾಂಗ್ ಥರ ಏನೂ ಇಲ್ಲ, ಅವರು ಎಲ್ಲ ಫ್ರೆಂಡ್ಸ್ ಇದ್ದಾರೆ. ಸೊ ಒಬ್ಬ ಫ್ರೆಂಡ್ ಮತ್ತು ಅಂದರೆ ಈ ಕಡೆಯಲ್ಲಿ ಒಬ್ಬ ಫ್ರೆಂಡ್ ಇದ್ದಾರೆ. ಅವರು ಮತ್ತು ಈ ಆಪೋಸಿಟ್ ಪಾರ್ಟಿ ಜೊತೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸೊ ಇವತ್ತು ಕೂಡ ಮತ್ತೆ ಜೊತೆಗೆ ಬಂದಿದ್ರು, ಎಲ್ಲ ಡ್ಯಾನ್ಸ್ ಮಾಡಿದ್ರು. ಡ್ಯಾನ್ಸ್ ಮಾಡುವಾಗ ಸ್ವಲ್ಪ ಈ ಥರ ಟಚ್ ಆಗಿದೆ, ಆವಾಗ ಜಗಳ ಮಾಡಿದ್ರು.
ಕಾಲಲ್ಲಿ ಹೆಂಗಿದೆ ಸರ್ ಮೂರ್ ಜನ ಕಂಡೀಷನ್?
ಇಲ್ಲ, ಇದು ಎಲ್ಲ ಮೈನರ್ ಇಂಜರಿ ಇದೆ, ಏನು ಪ್ರಾಬ್ಲಮ್ ಇಲ್ಲ. ನಾನು ಕೂಡ ಡಾಕ್ಟರ್ ಜೊತೆಗೆ ಮಾತಾಡಿದ್ದೀನಿ.
ಒಬ್ರಿಗೆ ಕೇಲಿಗೆ ಏನೋ ಶಿಫ್ಟ್ ಮಾಡಿದ್ರೆ?
ಇಲ್ಲ, ಶಿಫ್ಟ್ ಅಂದರೆ ಇಲ್ಲಿಂದ ನಾವು ಆ ಕಡೆ ಎಲ್ಲರಿಗೆ ನಾವು ಶಿಫ್ಟ್ ಮಾಡ್ತೀವಿ.
ಹಾ, ಸಿಕ್ಕಿದಾರ ಸರ್ ಯಾರಾದರೂ ಸ್ಟ್ಯಾಬಿಂಗ್ ಮಾಡಿದವರು?
ಈಗ ನಮಗೆ ಅದು ಹೆಸರು ನಮಗೆ ಗೊತ್ತಿದೆ ಯಾರು ಮಾಡಿದ್ರು ಅಂತ. ಅದು ಮತ್ತು ಈಗ ಅಕ್ಯೂಸ್ ಅರೆಸ್ಟ್ ಮಾಡ್ತೀವಿ.
ಈ ಗಾಂಜಾ ಗುಂಗಲ್ ಏನೋ ಹೊಡೆದಾಡ್ಕೊಂಡ್ರು ಅನ್ನುವಂಥದ್ದು.
ಅದು ಆರೋಪಿ ಸಿಕ್ಕೊಂಡು ನಾವು ಟೆಸ್ಟಿಂಗ್ ಮಾಡಿಸ್ಬೇಕು, ಆಗ ಗೊತ್ತಾಗುತ್ತೆ ಹೇಗೆ ಆಗಿದೆ, ಯಾಕೆ ಆಗಿದೆ.
Thanks.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.